ಹಾಯ್, ಹಲೋ, ನಮಸ್ಕಾರ. Aashu Vlogs kannadaಗೆ ನಿಮ್ಮದೇ ಸ್ವಾಗತ. ಇವತ್ತೊಂದು ಹೊಸ ರೆಸಿಪಿ ಅಂದ್ರೂ ಅಡ್ಡಿ ಇಲ್ಲ, ಯಾಕಂದ್ರೆ ಮಕ್ಳು ಏನು ಹೇಳ್ತಾರಲ್ಲ ಅದೇ ಮಾಡ್ತಾರೆ. ಏನಾರ ಒಂದು ಹೊಸ ರೆಸಿಪಿ ಎಲ್ಲಾರ ನೋಡಿ ಬಂದ್ರಂದ್ರೆ ಅವ್ರ ಮನ್ಯಾಗ ಟ್ರೈ ಮಾಡೇ ಮಾಡೋರು. ಅದು ಜಸ್ಟ್ ಮ್ಯಾಗಿ ಮೇಲೆ ಅಷ್ಟು. ನಮ್ಮ ಮನ್ಯಾಗೂ ಹಂಗೆ ಆಯ್ತು ನೋಡ್ರಿ. ಒಂದಿನ ಏನೋ ಮ್ಯಾಗಿ, ಪಾಸ್ತಾ, ಮೈಕ್ರೋನಿ ಇದೆಲ್ಲ ಸೇರಿ ರೆಸಿಪಿ ನೋಡಿ ಬಂದಾರ. ಅದು ಮನ್ಯಾಗ ಸೇಮ್ ನಂಗೆ ಬೇಕಂದ್ರೆ ಬೇಕಂತೇಳಿ ಮಾಡ್ಕೊಂಡು ತಿಂದು ಖಾಲಿ ಆದ್ರೆ. ಹ್ಞೂನೋ ಬೇಡೋ ಹ್ಞೂನೋ ಬೇಡೋ ಅನ್ಕೋತ ಇಲ್ಲಿ ಕಡೆ ಅರ್ಧ ಪುಡ್ನಿನೂ ರೆಡಿ ಆಯ್ತು ನೋಡ್ರಿ. ಕಡಾಯಿ ಒಳಗೆ ಎಣ್ಣೆ ಬಿಸಿ ಮಾಡ್ಕೊಂಡು ಸಾಸಿವೆ, ಜೀರಿಗೆ, ಆಮೇಲೆ ಸಣ್ಣಗೆ ಕಟ್ ಮಾಡಿದ ಹಸಿಮೆಣ್ಸಿನ್ಕಾಯಿ, ಸಣ್ಣಗೆ ಕಟ್ ಮಾಡಿದ ಟೊಮೆಟೊ, ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ಒಂದು ಸೈಡ್ಗೆ ಒಂದು ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಅದ್ರಾಗ ಪಾಸ್ತಾ ಮತ್ತು ಮೈಕ್ರೋನಿ ಕುದಿಯಕ್ಕೆ ಹಾಕೊಳ್ಳೋಣ. ಮ್ಯಾಗಿ ಒಗ್ಗರಣೆ ಒಳಗೆ ಮ್ಯಾಗಿ ಮಸಾಲ, ಪಾಸ್ತಾ ಮಸಾಲ, ಸ್ವಲ್ಪ ನೀರು ಹಾಕಿ ಚಲೋ ತಂಗಿ ಕುದಿಸ್ಕೊಳ್ಳೋದು. ಆಮೇಲೆ ಸ್ವಲ್ಪ ಕುದಿ ಬಂತಂದ್ರೆ ಅದ್ರೊಳಗೆ ಮ್ಯಾಗಿ ಹಾಕ್ಕೊಳ್ಳೋದು. ಈ ರೆಸಿಪಿ ಅವಳ ಮಾಡಾಕತ್ತಾಳ್ರಿ, ನಾನು ಜಸ್ಟ್ ಮೊಬೈಲ್ ತೊಗೊಂಡು ವಿಡಿಯೋ ಮಾಡ್ಕೊಳತ್ತೀನಿ ಅಷ್ಟು. ಆಮೇಲೆ ಮ್ಯಾಗಿ ಹಾಕಿದ ಕೂಡಲೇ ಸ್ವಲ್ಪ ಚಲೋ ಎಲ್ಲ ಕುದಿಯಾಕತ್ತಾನ ಮಿಕ್ಸ್ ಮಾಡ್ಕೊಳ್ಳೋದದ. ನಿಮ್ಮ ಹುಡುಗರು ಭೀ ಹಿಂಗೆ ಅದಾವನ್ರಿ, ಬೇಕಂದ್ರೆ ಬೇಕಂತ ಮಾಡ್ಕೊಂಡು ತಿಂತಾವ, ಇಲ್ಲಾಂದ್ರೆ ಮಾಡಿಕೊಡಂತಾರೆ. ಮ್ಯಾಗಿ ಕುದಿಯಾಕತ್ತೈತಿ, ಅದು ಸಣ್ಣ ಇಟ್ಕೊಂಡು ಹಂಗೆ ಚಲೋ ತಂಗೆ ಕುದಿಸ್ಕೋಬೇಕ್ರಿ. ಆಮೇಲೆ ಮ್ಯಾಗಿ ಈ ಕಡೆ ಕುದಿಯಾಕತ್ತೈತಂದ್ರೆ ಈ ಕಡೆ ಅದ್ರೊಳಗೆ ಶೆಜ್ವಾನ್ ಸಾಸ್, ಆಮೇಲೆ ಟೊಮೆಟೊ ಸಾಸ್, ಆಮೇಲೆ ಅದು ವೈಟ್ ಸಾಸ್ ಅಂತ ಬರ್ತದಲ್ಲ ಮಯ ಮಯೋನೀಸ, ಇದು ಮೂರು ಎಲ್ಲ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದು. ಇಷ್ಟೆಲ್ಲ ಸುಡ್ಗಾಡೆಲ್ಲ ಹಾಕಿದ ಬಳಿಕ ಅದು ಏನು ಟೇಸ್ಟ್ ಬರ್ತದೋ ಏನೋ ಅಂತ ಏನೂ ಗೊತ್ತಾಗವಲ್ತು. ಹುಡುಗರಿಗಂತೂ ಇಷ್ಟೆಲ್ಲ ಹಾಕಿದ ಬಳಿಕ ಅದೇನೋ ರುಚಿ ಹತ್ತೈತೆ ಅಂತಂತಾರೆ. ನಮ್ಮ ಮನ್ಯಾಗಂತೂ ಒಬ್ರು ಅಜ್ಜಿ ಇದ್ದಾರೆ, ಏನು ಸುಡ್ಗಾಡು ಸಂತಿ ಹಾಕಿ ತಿಂತೀರ, ಬಾಲುಳ ತಿಂತೀರ ಅಂತ ಅನ್ಕೊತಿರ್ತಾರೆ. ನಿಮ್ಮ ಮನ್ಯಾಗೂ ಹಿಂಗೆ ಯಾರಾರ ಇದ್ರೆ ನಕ್ಕಿ ಹೇಳ್ರಿ. ಮ್ಯಾಗಿ ಎಲ್ಲ ಚಲೋ ತಂಗೆ ಮಿಕ್ಸ್ ಆಯ್ತು. ಆಮೇಲೆ ಬಾಜು ಕುದಿಯಾಕಿಟ್ಟಿದ್ದು ಅದು ಪಾಸ್ತಾ ಮತ್ತು ಮೈಕ್ರೋನು ಇದ್ರೊಳಗನ ಮಿಕ್ಸ್ ಮಾಡ್ಕೊಂಡು ಚಲೋ ತಂಗೆ ಕಲ್ಸ್ಕೋಬೇಕ್ರಿ. ಇದು ಪೈಲಾದೆಲ್ಲ ಮಸಾಲೆ ಒಳಗೆ ಮಿಕ್ಸ್ ಆಗೋ ತನಕ ಚಲೋ ತಂಗೆ ಇದೆಲ್ಲ ಸ್ವಲ್ಪ ಉಮ್ಗೊಳ್ಸ್ಕೋಬೇಕು. ಯಾಕಂದ್ರೆ ಮೂರು ಬೇರೆ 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 ಫ್ಯಾಮಿಲಿದಾಗಿಂದ ಅದಾವ, ಅವು ಮೂರು ಎಲ್ಲ ಒಂದೇ ಕಡೆ ಹಾಕಿ ಕುಡ್ಕೋಬೇಕಲ್ಲ, ಹಿಂಗಾಗಿ ಸ್ವಲ್ಪ ಸ್ಲೋ ಆಗಿ ಕುದಿಸ್ಕೋಬೇಕ್ರಿ ಅದನ್ನೆಲ್ಲ. ಚಲೋ ತಂಗೆ ಎಲ್ಲ ಕುದಿಸ್ಕೊಂಡು ಆದ ಬಳಿಕ ಮ್ಯಾಲೆ ಬೇಕಾದ್ರೆ ಸ್ವಲ್ಪ ಉಪ್ಪು ನೀರು ಏನೋ ಬೇಕಾರೆ ಹಾಕ್ಕೋಬೇಕು. ಬಟ್ ನಮ್ಮ ಹುಡುಗಿ ಅಂತೂ ಎಲ್ಲ ಬರೋಬ್ಬರ ಹಾಕಿದ್ಲು, ಏನು ಉಪ್ಪು ನೀರು ಏನೂ ಹಾಕಕತ್ತಲಿಲ್ಲ. ಖರೆ ತಿನ್ನಾಕಂತೂ ಭಾಳ ಅಂದ್ರೆ ಭಾಳ ಚಲೋ ಆಗಿತ್ತು ರೀ, ಟೇಸ್ಟಿನೂ ಆಗಿತ್ತು. ನೀವು ಯಾವಾಗ ಟ್ರೈ ಮಾಡಲಿಲ್ಲ ಅಂದ್ರೆ ಮಾಡಿರಿ. ಮಕ್ಕಳಿಗೆ ತೋರ್ಸ್ರಂತಂತ ಬೇಕಂದ್ರೆ ಬೇಕಂತ ಕೊಂಡಿರ್ತಾರೆ. ಖರೆ ಒಂದು ಸಲ ಮಾಡ್ಕೊಂಡು ತಿಂದು ಟ್ರೈ ಮಾಡ್ಬೇಕನ್ನ ಗೊತ್ತಾಗೋದು ರೆಸಿಪಿ ಹೆಂಗೈತೆ ಅಂತ. ನಿಮಗೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡ್ರಿ.